ಭಾಗಾಕಾರದ ಲೆಕ್ಕ ಆರರಿಂದ ಮುನ್ನೂರ ಹನ್ನೆರಡನ್ನು ಭಾಗಿಸಬೇಕು. ಆರೆಷ್ಟ್ಲಿ ಮೂವತ್ತೊಂದು, ಮೂರು ಮೂರು ಭಾಗಿಸ್ಲಿಕ್ಕೆ ಆಗೋದಿಲ್ಲ, ಎರಡು ಸಂಖ್ಯೆ ತಗೊಳ್ಳಿ. ಆರೆಷ್ಟ್ಲಿ ಮೂವತ್ತೊಂದು, ಆರೈದ್ಲಿ ಮೂವತ್ತು, ಮೂವತ್ತೊಂದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತು, ಆರೈದ್ಲಿ ಮೂವತ್ತು ಮೈನಸ್ ಮೂವತ್ತೊಂದರಿಂದ ಮೂವತ್ತು ಕಳೆದಾಗ ಎಷ್ಟು? ಒಂದು. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಎರಡು. ಆರೆಷ್ಟ್ಲಿ ಹನ್ನೆರಡು, ಆರೆರಡ್ಲಿ ಹನ್ನೆರಡು, ಆರೆರಡ್ಲಿ ಹನ್ನೆರಡು ಮೈನಸ್ ಹನ್ನೆರಡರಿಂದ ಹನ್ನೆರಡು ಕಳೆದಾಗ ಸೊನ್ನೆ. ಅದೇ ರೀತಿ ಇನ್ನೊಂದು ಲೆಕ್ಕ, ಆರರಿಂದ ಹನ್ನೆರಡು ಸಾವಿರದ ಮುನ್ನೂರ ಅರವತ್ತನ್ನು ಭಾಗಿಸಬೇಕು. ಆರೆಷ್ಟ್ಲಿ ಹನ್ನೆರಡು, ಆರೆರಡ್ಲಿ ಹನ್ನೆರಡು ಮೈನಸ್ ಹನ್ನೆರಡರಿಂದ ಹನ್ನೆರಡು ಕಳೆದಾಗ ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಓಕೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಬೇಕು, ಮೂರು. ಆರರಿಂದ ಮೂರು ಭಾಗಿಸಿ ಹೋಗ್ತದಾ? ಇಲ್ಲ. ಇಲ್ಲೆಲ್ಲಾದರೂ ಇದೆಯಾ ಸಂಖ್ಯೆ? ಇಲ್ಲ. ಆದ ಕಾರಣ ಮೇಲೊಂದು ಸೊನ್ನೆ ಹಾಕೊಳ್ಳಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಮೂರಿಂದ ಕಳೆದಾಗ ಸೊನ್ನೆ, ಮೂರು. ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಆರೆಷ್ಟ್ಲಿ ಮೂವತ್ತಾರು, ಆರು ಆರ್ಲಿ ಮೂವತ್ತಾರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಮೇಲೆ ಒಂದು ಸಂಖ್ಯೆ ಉಳಿದಿದೆ ಸೊನ್ನೆ. ಆರೆಷ್ಟ್ಲಿ ಸೊನ್ನೆ, ಆರು ಸೊನ್ನೆ, ಆರು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಸೊನ್ನೆಯಿಂದ ಸೊನ್ನೆ ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? ಎರಡು ಸಾವಿರದ ಅರುವತ್ತು. ಅದೇ ರೀತಿ ಇನ್ನೊಂದು ಲೆಕ್ಕ, ಆರರಿಂದ ಆರು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಹನ್ನೆರಡನ್ನು ಭಾಗಿಸಬೇಕು. ಆರೆಷ್ಟ್ಲಿ ಆರು, ಆರು ಒಂದ್ಲಿ ಆರು ಮೈನಸ್ ಆರರಿಂದ ಆರು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಬೇಕು. ಆರರಿಂದ ಐದು ಭಾಗಿಸಿ ಹೋಗ್ತದಾ? ಇಲ್ಲ. ಐದು ಎಲ್ಲಾದರೂ ಇಲ್ಲಿ ಇದೆಯಾ? ಇಲ್ಲ. ಆದ ಕಾರಣ ಮೇಲೊಂದು ಸೊನ್ನೆ ಹಾಕೊಳ್ಳಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಐದರಿಂದ ಕಳೆದಾಗ ಎಷ್ಟು? ಸೊನ್ನೆ, ಐದು. ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ, ಐವತ್ತ ನಾಲ್ಕಾಯಿತು. ಆರು ಎಷ್ಟಲೇ ಐವತ್ನಾಲ್ಕು? ಆರು ಒಂಬತ್ಲಿ ಐವತ್ನಾಲ್ಕು, ಆರು ಒಂಬತ್ಲಿ ಐವತ್ನಾಲ್ಕು ಮೈನಸ್ ನಾಲ್ಕರ ನಾಲ್ಕು ಕಳೆದಾಗ ಸೊನ್ನೆ, ಐದರಿಂದ ಐದು ಕಳೆದಾಗ ಸೊನ್ನೆ. ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ, ಎಷ್ಟು? ಮೂರು. ಆರರಿಂದ ಮೂರು ಭಾಗಿಸಿ ಹೋಗ್ತದಾ? ಇಲ್ಲ. ಇಲ್ಲೆಲ್ಲಾದರೂ ಇದೆಯಾ? ಇಲ್ಲ. ಆದ ಕಾರಣ ಸೊನ್ನೆ ಹಾಕ್ಕೊಳ್ಳಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಮೂರಿಂದ ಕಳೆದಾಗ, ಮೂರಿಂದ ಸೊನ್ನೆ ಕಳೆದಾಗ ಮೂರು, ಮೇಲೊಂದೊಂದು ಸಂಖ್ಯೆ ತಗೊಳ್ಳಿ, ಮೂವತ್ತ ಒಂದಾಯಿತು. ಆರೆಷ್ಟ್ಲಿ ಮೂವತ್ತೊಂದು, ಆರೈದ್ಲಿ ಮೂವತ್ತು, ಮೂವತ್ತೊಂದಕ್ಕಿಂತ ಚಿಕ್ಕ ಸಂಖ್ಯೆ ಮೂವತ್ತು, ಆರೈದ್ಲಿ ಮೂವತ್ತು.
ಮೂವತ್ತೊಂದರಿಂದ ಮೂವತ್ತು ಕಳೆದಾಗ ಎಷ್ಟು? ಒಂದು. ಮೇಲೆ ಒಂದು ಸಂಖ್ಯೆ ಉಳಿದಿದೆ, ಹನ್ ಎರಡು ಉಳಿದಿದೆ. ಎಷ್ಟಾಗ್ತದೆ? ಆರೆಷ್ಟಲಿ ಹನ್ನೆರಡು, ಆರೆರಡಲಿ ಹನ್ನೆರಡು. ಹನ್ನೆರಡರಿಂದ ಹನ್ನೆರಡು ಕಳೆದಾಗ ಸೊನ್ನೆ, ಎರಡರಿಂದ ಎರಡು, ಒಂದರಿಂದ ಒಂದು, ಸೊನ್ನೆ. ಭಾಗಲಬ್ಧ ಎಷ್ಟು? ಒಂದು ಲಕ್ಷದ ಒಂಬತ್ತು ಸಾವಿರದ ಐವತ್ತ ಎರಡು.